ಓಂ ಶಾಂತಿ. ಧರ್ಮರಾಯನ ಮುಂದಿನ ಭಾಗವನ್ನು ನೋಡೋಣ.
ಓಂ ಶಾಂತಿ. ದಿನಾಂಕ 10-5-2072ರಲ್ಲಿ ಬಾಬಾರವರು ಹೇಳ್ತಾರೆ, ನಿಮ್ಮ ಸ್ವಭಾವ ಬಹಳ ಸರಳವಾಗಿರಬೇಕು ಮತ್ತು ಸಹನ ಶಕ್ತಿಯೂ ಇರಬೇಕು. ಒಂದು ವೇಳೆ ಅಳವಡಿಸಿಕೊಳ್ಳುವ ಶಕ್ತಿ ಅಥವಾ ಸಹನೆ ಮಾಡಿಕೊಳ್ಳುವ ಶಕ್ತಿ ಇಲ್ದಿದ್ರೆ, ಅಂದರೆ ನಮ್ಮಲ್ಲಿರುವ ಶಕ್ತಿಗಳನ್ನು ನಾವು ಮರೆತರೆ ಮುಗ್ಧರು ಆಗ್ಬಿಡ್ತೀರಾ ಮಕ್ಕಳೇ. ಅಂದರೆ ಏನು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಆಗ್ಬಿಡ್ತೀರಾ ನೀವು. ಯಾವ ಸಮಯದಲ್ಲಿ ಯಾವ ಶಕ್ತಿ ಬೇಕು ಆ ಶಕ್ತಿ ಉಪಯೋಗಿಸಬೇಕು. ಅದಕ್ಕೆ ಬಾಬಾ ಅವ್ರು ಹೇಳ್ತಾರೆ, ನಿಮಗೆ ಎಲ್ಲ ಜ್ಞಾನ ಗೊತ್ತಿದ್ದರೂ ಸಮಯಕ್ಕೆ ನೀವು ಉಪಯೋಗಿಸಿಲ್ಲ ಅಂದಾಗ ನೀವು ಬಹಳ ನಷ್ಟ ಉಂಟು ಆಗುತ್ತೆ ಮಕ್ಕಳೇ ಅಂತಾರೆ ಬಾಬಾ. ಶಿವ ತಂದೆಗೂ ಭೋಲಾನಾಥ ಅಥವಾ ಮುಗ್ಧರ ಅಂತ ಹೇಳ್ತಾರೆ. ಆದರೆ ಅವರು ಭೋಲಾನಾಥನ ಜೊತೆ ಜೊತೆಗೆ ಆಲ್ಮೈಟಿ ಅಥಾರಿಟಿ, ಅಂದರೆ ಅವರು ಸರ್ವಶಕ್ತಿವಂತರೂ ಕೂಡ ಆಗಿದ್ದಾರೆ. ಅದರಿಂದ ಬಾಬಾರವ್ರು ಹೇಳ್ತಾರೆ, ನಿಮ್ಮಲ್ಲಿ ಎಲ್ಲ ಶಕ್ತಿಗಳು ಇದೆ, ಅದನ್ನು ಮರೆತು ಏನೂ ಗೊತ್ತಿಲ್ಲದೆ ಇರೋರು ಮುಗ್ಧರು ಆಗ್ಬಿಡ್ತೀರಾ. ಆವಾಗ ಮಾಯೆ ಬಂದು ನಿಮಗೆ ಪೆಟ್ಟು ಕೊಟ್ಟು ತನ್ನ ವಶಕ್ಕೆ ಎಳ್ಕೊಂಡು ಹೊಟ್ಟೋಗುತ್ತೆ ಮಕ್ಕಳೇ ಅಂತಾರೆ ಬಾಬಾ. ಆದ್ದರಿಂದ ಬಾಬಾ ಹೇಳ್ತಾರೆ, ಮೊದಲೇ ನೀವು ಶಕ್ತಿ ಸ್ವರೂಪರಾಗ್ಬಿಡಿ, ಬಹಳ ಎಚ್ಚರಿಕೆಯಿಂದ ಇರಿ, ಆವಾಗ ಮಾಯೆ ನಿಮ್ಮ ಹತ್ತಿರ ಬರಲ್ಲ ಅಂತ ಹೇಳ್ತಾರೆ. ಕೆಲವು ಮಕ್ಕಳು ಕೆಟ್ಟ ಕರ್ಮ ಮಾಡಿ ನಂತರ ಅವರು ನಾನು ಕೆಟ್ಟ ಕರ್ಮ ಮಾಡಿಬಿಟ್ಟೆ, ಅಯ್ಯೋ ನಾನು ಮಾಡಬಾರ್ದಾಗಿತ್ತು ಅಂತ ತಿಳ್ಕೊಂಡು ಬಾಬಾ ಅವ್ರಿಗೆ ಕ್ಷಮೆ ಕೇಳ್ತಾರೆ. ಕೇಳಿಬಿಟ್ಟು ನಾನು ಹಗುರ ಆಗಿಬಿಟ್ಟೆ ಅಂತ ಹೇಳ್ತಾರೆ. ಆದರೆ ಬಾಬಾ ಹೇಳ್ತಾರೆ, ಯಾರು ಎಷ್ಟೇ ಕ್ಷಮೆ ಕೇಳಿದರೂ ಸಹ, ಯಾರು ಯಾವ ಕೆಟ್ಟ ಕರ್ಮ ಅಥವಾ ಪಾಪ ಕರ್ಮಗಳು ಮಾಡಿರ್ತಾರೆ ಅದರ ಗುರುತು ಅಳಿಸೋಗಲ್ಲ, ರಿಜಿಸ್ಟರ್ನಲ್ಲಿ ಕಪ್ಪು ಚುಕ್ಕೆ ಬಿದ್ದೇ ಬೀಳುತ್ತೆ ಅಂತಾರೆ ಬಾಬಾ. ಆದ್ದರಿಂದ ಬಾಬಾ ತಿಳಿಸ್ತಾರೆ, ಸಂಕಲ್ಪದಲ್ಲಾಗಲಿ, ಚಿಂತನೆಯಲ್ಲಾಗಲಿ, ಸ್ಮೃತಿಯಲ್ಲಾಗಲಿ ಯಾವುದೇ ಕೆಟ್ಟ ಸಂಕಲ್ಪ ಅಥವಾ ಪಾಪದ ಸಂಕಲ್ಪ ನಿಮ್ಮಲ್ಲಿ ಬರಬಾರ್ದು. ಯಾಕೆಂದರೆ ನೀವು ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು, ಅಂದರೆ ಪವಿತ್ರರು. ಒಂದು ವೇಳೆ ನಮ್ಮಲ್ಲಿ ಯಾವುದೇ ಅಪವಿತ್ರತೆಯ ವೃತ್ತಿ, ಸ್ಮೃತಿ ಅಥವಾ ಸಂಕಲ್ಪ ಇದ್ದರೂ ಸಹ ಬ್ರಾಹ್ಮಣತನದ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಾವು ಬ್ರಾಹ್ಮಣರು ಅಂತ ಹೇಳ್ಕೊಳ್ತಾರೆ ಮಕ್ಕಳು ಅಷ್ಟೇ.
ಅದರಿಂದ ಬಾಬಾ ಹೇಳ್ತಾರೆ, ಹೆಜ್ಜೆ ಹೆಜ್ಜೆಯಲ್ಲಿಯೂ ಸಹ ಎಚ್ಚರಿಕೆ ಆಗಿ ಖುಷಿಯ ಜೊತೆ ಜೊತೆಗೆ ಅಷ್ಟ ಶಕ್ತಿಗಳು ಸಹ ನಿಮ್ಮಲ್ಲಿ ಎಮರ್ಜ ರೂಪದಲ್ಲಿ ಇಟ್ಕೊಳ್ಳಿ ಮಕ್ಕಳೇ. ಒಂದು ವೇಳೆ ನಿಮ್ಮಲ್ಲಿರುವ ವಿಶೇಷತೆಗಳ ಜೊತೆ ಅಸುರಿ ಸಂಸ್ಕಾರ ಅಥವಾ ಬಲಹೀನ ಸಂಸ್ಕಾರ ಇತ್ತು ಅಂದರೆ ಆ ಅಸುರಿ ಸಂಸ್ಕಾರ ನಿಮ್ಮಲ್ಲಿರುವ ವಿಶೇಷತೆಗಳನ್ನು ಸಮಾಪ್ತಿ ಮಾಡಿಬಿಡುತ್ತೆ. ಅದರಿಂದ ಬಾಬಾ ಅವರು ತಿಳಿಸ್ತಾರೆ, ನಿಮ್ಮಲ್ಲಿರುವ ಅಸುರಿ ಗುಣ ಸಮಾಪ್ತಿ ಮಾಡ್ಕೊಳ್ಳಿ, ಆವಾಗ ನಿಮ್ಮಲ್ಲಿರುವ ವಿಶೇಷತೆಗಳು ಪ್ರತ್ಯಕ್ಷ ಆಗ್ಬಿಡುತ್ತೆ. ಒಂದು ವೇಳೆ ಸರ್ವಿಸ್ ಮಾಡುವಾಗ ಡಿಸ್ಸರ್ವಿಸ್ ಆಯಿತು ಅಂದರೆ ಆ ಡಿಸ್ಸರ್ವಿಸ್ ಪ್ರತ್ಯಕ್ಷ ಆಗ್ಬಿಡುತ್ತಲ್ವಾ? ಅದಕ್ಕೆ ಬಾಬಾ ಹೇಳ್ತಾರೆ, ಎಷ್ಟೇ ಅಮೃತ ಇದ್ದರೂ ಸಹ ವಿಷದ ಒಂದು ಹನಿ ಬಿದ್ದರೂ ಪೂರ್ತಿ ಏನಾಗ್ಬಿಡುತ್ತೆ, ಅಮೃತನೂ ವಿಷ ಆಗ್ಬಿಡುತ್ತಲ್ವಾ? ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಎಷ್ಟೇ ಸರ್ವೀಸ್ ಮಾಡಿದ್ರೂ ಸಹ ಒಂದು ಸಣ್ಣ ತಪ್ಪು ಡಿಸ್ಸರ್ವಿಸ್ಗೆ ಕಾರಣ ಆಗ್ಬಿಡುತ್ತೆ. ಆದ್ದರಿಂದ ನಿಮ್ಮ ಮೇಲೆ ಮತ್ತು ಸೇವೆಯ ಮೇಲೆ ಬಹಳ ಗಮನ ಕೊಡಿ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ.
ಬಾಬಾ ಹೇಳ್ತಾರೆ, ಒಂದು ವೇಳೆ ನೀವು ಆತ್ಮ ಪ್ರಕೃತಿಯ ಆಧಾರ ಮೇಲೆ ನಡೀತಾ ಇತ್ತು ಅಂತಂದರೆ ನಾವು ಅದನ್ನು ಪಾಸ್ ವಿತ್ ಆನರ್ ಆಗ್ತೀವಿ ಅಂತ ಕರೆಯೋಕ್ಕೆ ಆಗೋದಿಲ್ಲ. ಸಮಯ ತಳ್ಳೋದ್ರಿಂದ, ಮುಂದೆ ಮುಂದೆ ನಡೆಯೋದ್ರಿಂದ ಆ ರೀತಿ ಆಗಬಾರ್ದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ವರ್ತಮಾನದ ಸಂಘಟನೆಯಂತೂ ಬಹಳ ದುರ್ಲಭವಾಗಿದೆ, ಅಂದರೆ ಅಷ್ಟು ಶಕ್ತಿಶಾಲಿ ಇಲ್ಲ. ಮೆಜಾರಿಟಿಯಾಗಿ ಎಲ್ಲರೂ ಸಹ, ಎಲ್ಲ ಆತ್ಮಗಳು ಸಹ ಬಲಹೀನರು ಆಗಿದ್ದಾರೆ. ಆದರೆ ಕಳೆದು ಹೋಗಿದ್ದು ಕಳೆದು ಹೋಯ್ತು, ಅಟ್ಲೀಸ್ಟ್ ಈಗರ ನೀವು ನಿಮ್ಮನ್ನ ನೀವು ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾರೆ. ಈಗ ಸ್ವಲ್ಪ ಸಮಯ ಮಾತ್ರ ಇದೆ, ಎಷ್ಟು ಸಮಯ ತುಂಬಾನೇ ಕಡಿಮೆ ಇರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ನೀವು ಶಕ್ತಿಶಾಲಿಯಾಗಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಈಗಂತೂ ಬಾಬ್ದಾದರವರು ತಮ್ಮ ಸಹಯೋಗಿ ಶ್ರೇಷ್ಠ ಪ್ರತಿಯೊಂದು ಆತ್ಮಗಳಿಗೂ ಸಹ, ಪುರುಷಾರ್ಥಿ ಆತ್ಮಗಳಿಗೂ, ಹಾಗೆ ಪುರುಷಾರ್ಥಿ ಆತ್ಮಗಳು ಯಾರಿರ್ತಾರೋ ಅವ್ರಿಗೆ ಒಂದಕ್ಕೆ 100 ಪಟ್ಟು ಬಾಬಾರವರು ಸಹಯೋಗವನ್ನು ಸಹ ಕೊಡ್ತಾರೆ, ಮತ್ತೆ ಆಸರೆನೂ ಕೊಡ್ತಾರೆ, ಸ್ನೇಹವನ್ನ ಕೊಡ್ತಾರೆ ಮತ್ತು ಸಂಬಂಧ ರೂಪದಲ್ಲಿ ನಮಗೆ ಬಲವನ್ನ ಕೊಟ್ಟು ಮುಂದೆ ವರ್ಸ್ಕೊಂತ ಹೋಗ್ತಾರೆ. ಆದ್ದರಿಂದ ಇವಾಗ ಎಷ್ಟು ಸ್ವಲ್ಪ ಸಮಯದಲ್ಲೇ ನೀವು ಈ ಎಲ್ಲ ಮಾತುಗಳನ್ನ ಇಟ್ಕೊಂಡು ಆ ಲಿಫ್ಟ್ನ ತಗೊಂತಾ ಹೋಗಿ, ಎಲ್ಲೂ ಸಹ ನೀವು ನಿಲ್ಬೇಡಿ. ಸಂಕಲ್ಪದೂ ಸಹ ಯಾವುದೇ ರೀತಿಯಾದ ಅಪವಿತ್ರದ ಸಂಕಲ್ಪಗಳನ್ನ ಮಾಡಬೇಡಿ ಅಂತ ಬಾಬಾ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಈಗ ತಂದೆ ನಮಗೆ ಅಂದರೆ ಶಿವಬಾಬಾ ನಮಗೆ ತಂದೆಯಾಗಿ, ತಾಯಿಯಾಗಿ, ಸದ್ಗುರು ಆಗಿ, ಶಿಕ್ಷಕ ಆಗಿ, ಸ್ನೇಹಿತ ಆಗಿ ಎಲ್ಲ ರೀತಿಯಲ್ಲಿ ನಮಗೆ ಪಾಲನೆ ಪೋಷಣೆ ಮಾಡ್ತಾ ಇದ್ದಾರೆ. ಆಮೇಲೆ ನಂತರ ಅವರು ಸುಪ್ರೀಂ ಜಸ್ಟಿಸ್ ರೂಪದಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಯಾವಾಗ ಅವರು ಜಸ್ಟಿಸ್ ರೂಪದಲ್ಲಿ ನಿಂತ್ಕೊಂತಾರೋ ಆವಾಗ ಯಾವುದೇ ನೀವು ಅವ್ರ ಜೊತೆಗೆ ಎಷ್ಟೇ ಸ್ನೇಹವನ್ನು ಬೆಳೆಸಿರ್ಬೋದು, ಸಂಬಂಧವನ್ನು ಇಟ್ಕೊಂಡಿರ್ಬೋದು. ಆದರೆ ಆ ಸಮಯದಲ್ಲಿ ಬಾಬಾರವರು ಕಾನೂನನ್ನ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಆಗ ಯಾವುದೇ ನಿಮ್ಮ ಪ್ರೀತಿ ಏನೂ ಮಾಡೋಕ್ಕೆ ಆಗೋದಿಲ್ಲ. ಲಾನ ಸಮಯಕ್ಕೆ ಅನುಸಾರವಾಗಿ ಅವರು ತಗೊಂಡೇ ತಗೊತಾರೆ. ನಂತರ ಆ ಸಮಯದಲ್ಲೂ ಸಹ ಬಾಬಾರವರು ನಿಮಗೆ ಲಿಫ್ಟ್ನ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ, ಕೊಡೋಕ್ಕಾಗೋದಿಲ್ಲ. ಸ್ವಲ್ಪ ಸಮಯದ ನಂತರ ಪ್ರಾಪ್ತಿಯ ಸಮಯವೂ ಸಹ ಪರಿವರ್ತನೆಯಾಗಿ ಪಶ್ಚಾತ್ತಾಪದ ಸಮಯದಲ್ಲಿ ನಾವು ಬಂದ್ಬಿಡ್ತೀವಿ. ಆ ಸಮಯ ಎತ್ತೆಚ್ಕೊಳ್ಬೇಕು ಅಂದರೂ ಸಹ ಆಗೋದಿಲ್ಲ. ಆದರೆ ಬಾಬ್ದಾದರವರು ಎಲ್ಲ ಮಕ್ಕಳಿಗೆ ಸ್ವಲ್ಪ ಸಮಯದಲ್ಲಿಯೇ ಬಹಳ ಸಮಯದ ಪ್ರಾರಬ್ಧವನ್ನು ತಯಾರು ಮಾಡಿಕೊಳ್ಳಿ ಎಂದು ಬಾಬಾರವರು ಹೇಳ್ತಾರೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಈ ಸಮಯದಲ್ಲಿ ನಿರೀಕ್ಷೆಯಲ್ಲಿ ನೀವು ಸೋಮಾರಿಗಳು ಆಗಬೇಡಿ ಎಂದು ಬಾಬಾ ನಮಗೆ ತಿಳಿಸ್ತಿದ್ದಾರೆ. ನಮ್ಮ ಪ್ರತಿಯೊಂದು ಕರ್ಮವೂ ಸಹ 84 ಜನ್ಮದ ರೆಕಾರ್ಡ್ನ ತುಂಬಿಕೊಳ್ಳುವಂತಹ ಆಧಾರವಾಗಿದೆ. ಹಾಗಾಗಿ ನಮ್ಮ ಪ್ರತಿಯೊಂದು ಕರ್ಮವೂ ಸಹ ಶ್ರೇಷ್ಠವಾಗಿರಬೇಕು, ಸಂಕಲ್ಪವೂ ಸಹ ಶ್ರೇಷ್ಠವಾಗಿರಬೇಕು ಅನ್ನೋದನ್ನು ನೀವು ಸದಾ ನಿಮ್ಮ ಸ್ಮೃತಿಯಲ್ಲಿ ಇಟ್ಕೊಂಡು ನಡೀತಾ ಹೋಗಿ ಅಂತ ಬಾಬಾರವರು ನಮಗೆ ತಿಳಿಸ್ತಾ ಇದ್ದಾರೆ. ಇದು 30/5/1973ರಲ್ಲಿ ತಿಳಿಸಿರುವಂತಹ ಅವ್ಯಕ್ತ ಮುರಳಿಯಲ್ಲಿ ತಿಳಿಸಿರುವಂತಹ ಪಾಯಿಂಟ್ ಆಗಿದೆ. ಬಾಬಾರವರು ಜಸ್ಟಿಸ್ ಆಗಿ ಈ ರೀತಿ ನಮ್ಮ ಮುಂದೆ ನಿಂತ್ಕೊತಾರೆ ಅಂತಂದ್ಬಿಟ್ಟು. ಹಾಗಾಗಿ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಗಳಿಗೆ, ಶ್ವಾಸ ಶ್ವಾಸವೂ ಸಹ ನಾವು ಈಶ್ವರಿಯ ಮರ್ಯಾದೆಯಲ್ಲಿ ನಾವು ಇರಬೇಕು ಎಂದು ಸಹ ಡಿಸ್ಸರ್ವಿಸ್ನ ಮಾಡಬಾರ್ದು. ಬಾಬಾರವರ ಸಂಘದಲ್ಲಿಯೇ ನಾವು ಸದಾ ಇದ್ದಾಗ ಮಾತ್ರ ಸಂಘದ ರಂಗು ನಮಗೆ ಹರಡತ್ತೆ, ಮತ್ತು ನಾವು ಪಾಸ್ ವಿತ್ ಆನರ್ ಆಗೋಕ್ಕೆ ಸಾಧ್ಯ ಆಗತ್ತೆ ಅಂತ ಬಾಬಾರವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ.